ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome back. ಇವತ್ತಿನ ವಿಡಿಯೋದಾಗ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಅವ್ರಿಗೂ ಆಸೆ ಇರುತ್ತಲ್ಲ, ನಮಗೂ ವ್ಯೂಸ್ ಬರಬೇಕು, ನಮಗೂ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಬರಬೇಕು, ನಾವು ಅರ್ನಿಂಗ್ ಮಾಡಬೇಕು, ಯೂಟ್ಯೂಬಲ್ಲಿ ಒಂದೇನೋ ಹೆಸರು ಮಾಡಬೇಕು ಅಂತ ಎಲ್ಲರೂ ಆಸೆ ಇಟ್ಕೊಂಡೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ. ನಾವು ಎಷ್ಟೇ ಕಷ್ಟಪಟ್ಟು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿದ್ರು ಕೂಡ ನಮಗೆ ಬರೋದೆ ಹತ್ತು ಇಪ್ಪತ್ತು ವ್ಯೂಸ್ ಬರುತ್ತೆ, ವಿಡಿಯೋ ವೈರಲ್ಲೇ ಆಗೋದಿಲ್ಲ. ಅಷ್ಟು ಎಷ್ಟು ಬೇಜಾರಾಗುತ್ತೆ, ಅದು ಎಲ್ಲರೂ ಅನುಭವಿಸಿರ್ತಾರೆ. ಎಲ್ಲ ಪ್ರತಿಯೊಬ್ಬ ಯೂಟ್ಯೂಬರು ಒನ್ ಟೈಮಲ್ಲಿ ಅನುಭವಿಸೇ ಅನುಭವಿಸಿರ್ತಾರೆ. ನಮ್ಮ ವಿಡಿಯೋ viral ಆಗಬೇಕು ಅಂತ ಅಂದರೆ ನಮ್ಮ ಕಂಟೆಂಟ್ ಎಷ್ಟು ಮುಖ್ಯ, ಅದಕ್ಕೆ ನಿಜವಾಗ್ಲೂ ನೀವು ಟೈಟಲ್ಲು, ಟ್ಯಾಗು, ಹ್ಯಾಶ್ಟ್ಯಾಗು ಇವೆಲ್ಲನೂ ಕೂಡ ಭಾಳನ ಮ್ಯಾಟ್ರ್ ಆಗುತ್ತೆ ಒಂದು ವಿಡಿಯೋ viral ಆಗಬೇಕು ಅಂದರೆ. ಅದ್ರ ಜೊತೆಗೆ ಸ್ವಲ್ಪ ಲಕ್ಕು ಬೇಕು, ಇಲ್ಲ ಅಂತ ಅಲ್ಲ. ಆದರೆ ನಿಮ್ಮ ಕಂಟೆಂಟು ಮತ್ತು ಇವೆಲ್ಲನೂ ಕೂಡ ತಮ್ನೇಲ್ ಇರ್ಬೋದು, ಟ್ಯಾಗ್ಸ್ ಇರ್ಬೋದು, ಟೈಟಲ್ ಇರ್ಬೋದು, ಎಲ್ಲನೂ ಕೂಡ ಮ್ಯಾಟ್ರ್ ಆಗುತ್ತೆ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿದವ್ರಿಗೆ ಇವೆಲ್ಲ ಹೆಂಗೆ ಹಾಕಬೇಕು, ಇವನ್ನೆಲ್ಲ ಎಲ್ಲಿ ನೋಡಿ ಹಾಕಬೇಕು, ಹೆಂಗೆ ಹಾಕೋದು ಅಂತ ಏನೂ ಗೊತ್ತಿರೋದಿಲ್ಲ. ನಾ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಟೈಟಲ್ಲು, ಟ್ಯಾಗು ಮತ್ತು ಹ್ಯಾಶ್ ಟ್ಯಾಗ್ನ ಯಾವ ಥರ ಹಾಕಬೇಕು, ಎಲ್ಲಿ ಹೋಗಿ ಹುಡುಕಬೇಕು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿದವ್ರಿಗೆ ಇದು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಅಷ್ಟೇ. ಹೊಸಬ್ರು ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರೆ ಮರಿದೇನೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ನೋಡ್ಕೊಂಡು ಬನ್ನಿ, ಇವೆಲ್ಲನೂ ಕೂಡ ಎಲ್ಲಿ ಸಿಗುತ್ತೆ, ಈಸಿಯಾಗಿ ನಾವು ನಮ್ಮ ವಿಡಿಯೋಗೆ ಹಾಕ್ಕೊಂಡು ನಮ್ಮ ಚಾನಲ್ನ viral ಮಾಡೋದು ಅಂತ. ಫ್ರೆಂಡ್ಸ್, ನೀವು ನಿಮ್ಮ ಮೊಬೈಲಲ್ಲಿ ಮೊದಲಿಗೆ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಮೇಲ್ಗಡೆ S E O studio dot tool ಅನ್ನೋ ವೆಬ್ಸೈಟ್ಗೆ ಹೋಗಿ, ಓಕೆನಾ. ಆ ವೆಬ್ಸೈಟ್ಗೆ ಹೋದ್ಮೇಲೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ವೆರಿಫೈ ಆಗುತ್ತೆ. ಸ್ವಲ್ಪ ಹೊತ್ತು ವೇಟ್ ಮಾಡಿ. ವೆರಿಫೈ ಆದಮೇಲೆ ಓಪನ್ ಆಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ, S E O studio dot tools ಅನ್ನೋ ಒಂದು ವೆಬ್ಸೈಟ್ ಓಪನ್ ಆಗುತ್ತಲ್ಲ, ಅಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, welcome to S E O studio ಅಂತ ಇದೆಯಲ್ಲ, ಇಲ್ಲಿ ಸ್ಕ್ರೋಲ್ ಮಾಡ್ತಾ ಹೋದಂಗೆ ಕೆಳಗಡೆ ನಿಮಗೆ ಯೂಟ್ಯೂಬ್ ಟೂಲ್ಸ್ ಅಂತ ಓಪನ್ ಆಗುತ್ತೆ. ನೀವು ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಕಾಣುತ್ತೆ ಎಲ್ಲರಿಗೂ. ಇಲ್ಲಿ ನಿಮ್ಗೆ ಏನು ಬೇಕೋ ಅದು ಸಿಗುತ್ತೆ. ಟೈಟಲು, ಟ್ಯಾಗು, ಹ್ಯಾಶ್ಟ್ಯಾಗು ಎಲ್ಲನೂ ನಿಮಗೆ ತೋರಿಸ್ ತೋರಿಸುತ್ತೆ. ನೀವು ಟೈಟಲ್, ಟ್ಯಾಗ್, ಹ್ಯಾಶ್ಟ್ಯಾಗ್ ಜನ್ರೇಟರ್ ಮೇಲೆ ಮಾತ್ರ ಕ್ಲಿಕ್ ಮಾಡಿ, ಎಕ್ಸ್ಟ್ರಾಕ್ಟರ್ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಅದನ್ನು ಫಸ್ಟ್ ನೆನ್ಪಿಟ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಟೈಟಲ್, ನಮಗೆ ಫಸ್ಟ್ ಬೇಕಾಗಿರೋದು ಟೈಟಲ್. ಸೊ ನಾವೊಂದು ಎಕ್ಸಾಂಪಲ್ ಕೊಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, how to get more views for YouTube ಅನ್ನೋ ಒಂದು ಸಿಂಪಲ್ ಒಂದು ಟೈಟಲ್ನ ನಾನು ಕ್ಲಿಕ್ ಮಾಡಿ ನಿಮ್ಗೆ ತೋರಿಸಾತೀನಿ. ಅದ್ರ ಬಗ್ಗೆ ಇಲ್ಲಿ ನಾನು ಹಾಕಿದ್ದೀನಿ. ಅದಾದಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಕೆಳಗೆ how to get more views for YouTube ಅಂತ ಹಾಕ್ಕೊಂಡಿದ್ದೇನಲ್ಲ. ಅದಾದಮೇಲೆ ಇಲ್ಲಿ ನೀವು ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಡಿಯಾನ. ನಾನು ಗಡಿಬಿಡಿಯಲ್ಲಿ ಮಾಡಿರಲಿಲ್ಲ. ಅದಾದಮೇಲೆ ಜನ್ರೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗೆ ನಿಮಗೆ ಒಂದಷ್ಟು ಟೈಟಲ್ಗಳನ್ನ ಸಜೆಸ್ಟ್ ಮಾಡುತ್ತೆ. ಲೈಕ್ ನೀವು ಏನು ಕಂಟೆಂಟ್ ಮಾಡಿರ್ತೀರ, ವೀಡಿಯೋಸ್ ಮಾಡಿರ್ತೀರಲ್ಲ, ಅದಕ್ಕೆ ತಕ್ಕಂಥ ಒಂದು ವರ್ಡನ್ನು ಹಾಕಿದ್ರೆ ಅದಕ್ಕೆ ಸಜೆಸ್ಟ್ ಮಾಡ್ತಾರೆ, ಅದು ನೀವು ಹಾಕೋಬೋದು. ಅದಾದಮೇಲೆ ಎಕ್ಸಾಂಪಲ್ ಇನ್ನೊಂದು ತೋರಿಸ್ತೀನಿ ನೋಡಿ ನಿಮಗೆ. ಕಾಂತಾರ ಸಿನಿಮಾ ತುಂಬ viral ಆಗಿತ್ತಲ್ಲ, ಅದ್ರ ಬಗ್ಗೆ ಹಾಕಿದಾಗ ಏನು ಸಜೆಸ್ಟ್ ಮಾಡ್ತಾರೆ ಅಂತ ಇಲ್ಲಿ ಜನ್ರೇಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಇಂಡಿಯಾನ ಹಾಕೊಳತ್ತೀನಿ, ನಾನು ಗಡ್ಬಿಡಿಯಲ್ಲಿ ಮರ್ತ್ಬಿಟ್ಟಿದೆ. ಫಸ್ಟ್ ನೀವು ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಡಿಯಾ ಅಂತ ಹಾಕ್ಕೊಳ್ಳಿ. ಇಲ್ಲಿ ಕಾಣ್ತಾ ಇದೆ ನೋಡಿ.
ಇಂಡಿಯಾ ಅಂತ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಾಂತಾರ ಅಂತ ಜಸ್ಟ್ ಒಂದು ಟೈಟಲ್ ಹಾಕಿದ್ರೆ ಸಾಕು, ಅದಕ್ಕೆ ರಿಲೇಟೆಡ್ ಆದಂಥ ಒಂದಷ್ಟು ಟೈಟಲ್ಗಳನ್ನ ಇಲ್ಲಿ ಅವರು ಸಜೆಸ್ಟ್ ಮಾಡ್ತಾರೆ. ನಿಮ್ಮ ಏನು ಕಂಟೆಂಟ್ ಇದೆ, ನಿಮ್ಮ ಏನು ವಿಡಿಯೋ ಇದೆ, ಅದಕ್ಕೆ ತಕ್ಕಂತೆ ಅವರು ಸಜೆಸ್ಟ್ ಮಾಡ್ತಾರೆ, ಆಯಿತಾ? ಓಕೆ, ಈಗ ಮತ್ತೆ ಬ್ಯಾಕ್ ಹೋಗಿ ನೀವು ನೋಡ್ತಾ ಇರ್ಬೋದು. ಮತ್ತೆ ನಾನೀಗ ನನಗೇನು ಬೇಕು, ಟೈಟಲ್ ಆಯಿತು. ಇವಾಗ ನಮಗೆ ಬೇಕಾಗಿರೋದು ಹ್ಯಾಶ್ ಟ್ಯಾಗ್ ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಯೂಟ್ಯೂಬ್ ಜ ಹ್ಯಾಶ್ ಟ್ಯಾಗ್ ಜನ್ರೇಟರ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಕ್ಲಿಕ್ ಮಾಡಿ ಸೇಮ್ ಅದೇ ಟೈಟಲ್ನ ಮತ್ತೆ ಹಾಕೋತೀನಿ ನಾನೀಗ. How to get more views for YouTube ಅಂತಲೇ ಹಾಕೋತೀನಿ. ನೀವು ಇದಕ್ಕೆ ಟೈಮ್ ಲಿಮಿಟ್ಸ್ ಇದೆ, ಅದನ್ನು ತುಂಬ ಯೋಚನೆ ಮಾಡಿ ಯೂಸ್ ಮಾಡ್ಕೊಳ್ಳಿ. ಬೇಕಾಬಿಟ್ಟಿ ಮಾಡೋಕ್ಕೆ ಹೋಗಬೇಡಿ. ಒಂದು ಎರಡು ಮೂರು ಸಲ ಮಾತ್ರ ಟೈಮ್ ಲಿಮಿಟ್ ಇರುತ್ತೆ, ಅದಾದಮೇಲೆ ನಿಮಗೆ ತೋರಿಸೋದಿಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಲ್ಯಾಂಗ್ವೇಜನ್ನು ಇಲ್ಲಿ ಇಂಗ್ಲೀಷೇ ಇರಲಿ, ಅದನ್ನೇನು ಮುಟ್ಟಕ್ಕೆ ಹೋಗಬೇಡಿ. ಅದಾದಮೇಲೆ ಜನ್ರೇಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಒಂದಷ್ಟು ಹ್ಯಾಶ್ ಟ್ಯಾಗ್ಗಳನ್ನ ತೋರಿಸುತ್ತೆ. ನಿಮ್ಮ ಏನು ಕಂಟೆಂಟ್ ಇರುತ್ತೆ ಅದಕ್ಕೆ ರಿಲೇಟೆಡ್ ಈ ಟೈಟಲ್ ಏನು ಕೊಟ್ಟಿರ್ತಾರೆ ಅದನ್ನೇ ಟೈಟಲ್ನ ಇಲ್ಲಿ ಹಾಕಿ ಅದಕ್ಕೆ ರಿಲೇಟೆಡ್ ಆದಂಥ ಹ್ಯಾಶ್ ಟ್ಯಾಗ್ನ ನಿಮಗೆ ಇಲ್ಲಿ ತೋರಿಸುತ್ತೆ. ಕಾಪಿ ಮಾಡೋದು ಅದು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಅದು ಕಾಪಿ ಆಗುತ್ತೆ. ಅದನ್ನು ಡೈರೆಕ್ಟಾಗಿ ಹೋಗಿ ಯೂಟ್ಯೂಬಲ್ಲೇ ಅಪ್ಲೋಡಲ್ಲೇ ನೀವು ಏನು ಕಾಪಿ ಮಾಡೋಕ್ಕಾಗಲ್ಲ. ಫಸ್ಟ್ ನೋಟ್ಸಲ್ಲಿ ಕಾಪಿ ಮಾಡ್ಕೊಂಡು ಆಮೇಲೆ ನೀವು ಯೂಟ್ಯೂಬ್ ವೀಡಿಯೋಗೆ ಹಾಕ್ಕೊಳ್ಳಿ. ಅದಾದಮೇಲೆ ನಮಗೀಗ ನೆಕ್ಸ್ಟ್ ಬೇಕಾಗಿರೋದು ಟ್ಯಾಗ್. ಸೊ ಟ್ಯಾಗ್ಸ್ನ ಈಗ ನಾನು ಯೂಟ್ಯೂಬ್ ಟ್ಯಾಗ್ ಜನ್ರೇಟ್ ಸೇಮ್ ಅದೇ ಒಂದು ಟೈಟಲ್ನ ಇಲ್ಲಿ ಕೂಡ ಹಾಕೋತೀನಿ, how to get more views for YouTube ಅಂತಲೇ ಹಾಕೋತೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಈಗ ಜನ್ರೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಅದಕ್ಕೆ ತಕ್ಕಂಥ ಒಂದಷ್ಟು ಟ್ಯಾಗ್ಸ್ಗಳನ್ನ ಅವರು ರೆಫರ್ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಟ್ಯಾಗ್ಸ್ ಬೇಕು ನಿಮಗೆ ಅಷ್ಟು ಟ್ಯಾಗ್ಸನ್ನು, ಇದೆಲ್ಲ viral ಆಗುವಂಥ ಟ್ಯಾಗ್ಸೇ ಇದು. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಎಷ್ಟು ಎಷ್ಟೊಂದು ಬಂದಿರುತ್ತೆ. ನಿಮ್ಮ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಇದು ಅನ್ಲಿಮಿಟೆಡ್ಡು ಅಷ್ಟು ನೀವು ತೋರಿಸುತ್ತೆ. ನೀವು ಅದರಲ್ಲಿ ಚೂಸ್ ಮಾಡಿಕೊಂಡು ಹಾಕೋಬೋದು. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ನಿಮ್ಮ ವೀಡಿಯೋಗೆ ನಿಮ್ಗೆ ಏನು ಬೇಕು, ಇದಕ್ಕೆ ಟೈಮ್ ಲಿಮಿಟ್ ಇದೆ, ಅದನ್ನು ನೆನಪಿಟ್ಕೊಳ್ಳಿ. ನೀವು ಒಂದೆರಡು ಮೂರು ಸಲ ಮಾತ್ರ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ಟೈಟಲ್ ಯಾವುದೋ ಮೂರಲ್ಲಿ ಒಂದು ಸಜೆಸ್ಟ್ ಮಾಡ್ತಾರೆ, ಬಟ್ ಮೂರನ್ನು ಸಜೆಸ್ಟ್ ಮಾಡಲ್ಲ ಆಮೇಲೆ, ಅದನ್ನು ನೆನಪಿಟ್ಕೊಳ್ಳಿ, ಯೂಟ್ಯೂಬ್ಗೆ ಯೂಸ್ ಮಾಡ್ಕೊಳ್ಳಿ.
ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಹೆಂಗಿತ್ತು ವಿಡಿಯೋ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದ್ರೊಳಗಿರೋ ಮಾಹಿತಿ ಹೊಸ ಯೂಟ್ಯೂಬರ್ಗೆ ಯೂಸ್ ಆಗಲಿ ಅಂತ ಅದು ಅನ್ನೋ ಉದ್ದೇಶ ಅಷ್ಟೇ ಈ ವಿಡಿಯೋ. ವಿಡಿಯೋದಲ್ಲಿ ನಾನು ಏನು ಸಂಪೂರ್ಣವಾಗಿ ತೋರಿಸಿದ್ದೀನಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನಿಮಗೆ ಟೈಟಲ್ ಬೇಕಾ, ಟ್ಯಾಗ್ಸ್ ಬೇಕಾ, ಹ್ಯಾಶ್ ಟ್ಯಾಗ್ ಬೇಕಾ, ಎಲ್ಲನೂ ಕಾಪಿ ಮಾಡಿಕೊಂಡು ನಿಮ್ಮ ವಿಡಿಯೋಕ್ಕೆ ಹಾಕ್ಕೊಂಡು ವಿಡಿಯೋನ viral ಮಾಡಿಕೊಂಡು ದೊಡ್ಡ ಯೂಟ್ಯೂಬರ್ ಆಗಿ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತೀನಿ. ಪ್ರತಿಯೊಬ್ಬ ಹೊಸ ಯೂಟ್ಯೂಬರ್ಗೂ ಕೂಡ ಇದು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಹೊಸ ಯೂಟ್ಯೂಬರ್ಸ್ ಯಾರೆಲ್ಲ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಸ್ಗಳನ್ನೇ ನನ್ನ ಚಾನಲಲ್ಲಿ ಕೊಡ್ತೀನಿ, ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇದೇ ಥರ ಇನ್ನೊಂದು ಒಳ್ಳೆ ವಿಡಿಯೋ ವ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.